Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಯಾವ ಒಂದು ರೆಸಿಪಿ ತಂದಿದ್ದೀನಿ ಅಂತಂದರೆ, ಖೋವಾನಲ್ಲಿ ಜಾಮೂನ್ ಮಾಡೋದು ಹೇಗೆ ಅಂತ ಹೇಳಿಬಿಟ್ಟು ಇವತ್ತು ನಾನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬಾ ಸ್ಮೂತಾಗಿ, ತುಂಬಾ ಚೆನ್ನಾಗಿ, ಟೇಸ್ಟಿಯಾಗಿ ಬರುತ್ತೆ. ಖೋವಾದಿಂದ ಕೂಡ ನಾವು ಜಾಮೂನ್ನ ಮಾಡ್ಕೋಬಹುದು. ಅದು ಯಾವ ಥರ ಮಾಡೋದು ಅಂತ ಹೇಳಿಬಿಟ್ಟು ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲಿನೂ ಕೂಡ ಸ್ಕಿಪ್ ಮಾಡ್ತೀರಾ, ಸಂಪೂರ್ಣವಾಗಿ ವಿಡಿಯೋ ನೋಡಿ ಅಂತ ಹೇಳ್ತಾ, ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಎಷ್ಟು ಸ್ಮೂತಾಗಿದೆ ಅಂತ ಹೇಳಿಬಿಟ್ಟು ಜಾಮೂನು. ಹಾಗಾದರೆ ಇವಾಗ ತಡ ಮಾಡೋದು ಯಾಕೆ ಫ್ರೆಂಡ್ಸ್, ಮಾಡೋದು ಹೇಗೆ ಅಂತ ಹೇಳಿಬಿಟ್ಟು ನೋಡೋಣ ಬನ್ನಿ. ಇಲ್ಲಿ ಮೊದಲಿಗೆ ನಾನು ಖೋವಾನ ತೊಗೊಂಡಿದ್ದೀನಿ. ಇನ್ನೂರ ಐವತ್ತು ಗ್ರಾಮು ಖೋವಾ ಇದು. ನೀವು ಯಾವ ಒಂದು ಕಂಪ್ನಿದು ಬೇಕಾದ್ರೂ ಕೂಡ ಇಲ್ಲಿ ಖೋವಾನ ತೊಗೋಬಹುದು. ಇದು ನೋಡಿ ಇನ್ನೂರೈವತ್ತು ಗ್ರಾಮ್ದಿದೆ ಖೋವಾ, ಮಿಲ್ಕಿದು ತೊಗೊಂಡಿದ್ದೀನಿ ನಾನು. ಹಾಗೆಯೇ ಇದರ ಜೊತೆಯಲ್ಲಿ ಮಿಕ್ಸ್ ಮಾಡೋದಕ್ಕೋಸ್ಕರ ಮೈದಾ ಹಿಟ್ಟನ್ನು ಕೂಡ ತೊಗೊಂಡಿದ್ದೀನಿ. ಇವಾಗ ಯಾ ಎಷ್ಟೆಷ್ಟು ಹಾಕಬೇಕು ಅಂತ ಹೇಳಿಬಿಟ್ಟು ಇವಾಗ ತೋರಿಸ್ತೀನಿ, ನೋಡೋಣ ಬನ್ನಿ. ಇಲ್ಲಿ ನಾವು ಖೋವಾವನ್ನು ರೂಮ್ ಟೆಂಪರೇಚರ್ಗೆ ಕರೆಕ್ಟಾಗಿ ಸೆಟ್ ಆಗೋ ಥರ ನಾವು ಮೊದಲಿಗೆ ಎತ್ತಿಟ್ಕೊಂಡು, ನಂತರ ಅದು ರೂಮ್ ಟೆಂಪರೇಚರ್ಗೆ ಬಂದಾಗಿದ್ದ ನಂತರ ನಾವು ಅದನ್ನೆಲ್ಲ ಕೂಡ ನೀಟಾಗಿ ಸ್ನ್ಯಾಶ್ ಮಾಡ್ಕೋಬೇಕು. ಸ್ನ್ಯಾಶ್ ಮಾಡ್ಕೊಂಡಿದ್ದಾಗಿದ್ದ ನಂತರ ಅದಕ್ಕೆ ನಾವು ಒಂದು ಕಪ್ಪಷ್ಟು ಇಲ್ಲಿ ಮೈದಾ ಹಿಟ್ಟನ್ನು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಮೈದಾ ಹಿಟ್ಟು ಹಾಗೂ ಖೋವಾ ಎರಡೂ ಕೂಡ ನೀಟಾಗಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಒಂಚೂರು ಗಂಟಿಲ್ದಿರ ಅದು ಸ್ಮೂತಾಗಿ ಬರೋವರೆಗೂ ಕೂಡ ಎರಡೂ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ಒಂದು ಸ್ವಲ್ಪ ನಾವು ಅಡುಗೆ ಸೋಡಾವನ್ನು ಕೂಡ ಸೇರಿಸ್ಕೋಬೇಕು. ಅಡುಗೆ ಸೋಡಾನು ಕೂಡ ಸೇರಿಸ್ಕೊಂಡಾಗಿದ ನಂತರ ನಾವು ಸ್ವಲ್ಪ ಸ್ವಲ್ಪನೇ ನೀರನ್ನು ಮಿಕ್ಸ್ ಮಾಡ್ಕೊತ ಅದನ್ನು ಸ್ಮೂತಾಗಿ ಕಲಿಸ್ಕೋಬೇಕು. ಒಂದು ಗಂಟು ಕೂಡ ಇರಬಾರ್ದು. ಆ ಥರ ಚೆನ್ನಾಗಿ ನೋಡಿ, ಈ ಥರ ಕೈಗೆ ಅಂಟೋ ಥರ ಒಂದು ಸ್ವಲ್ಪ ಮೆದುವಾಗಿಯೇ ನಾವು ಇದನ್ನು ಕಲಿಸ್ಕೋಬೇಕಾಗುತ್ತೆ. ಈ ಥರ ಕಲಿಸ್ಕೊಂಡಾಗಿದ ನಂತರ ಒಂದು ಹದಿನೈದು ನಿಮಿಷ ಅದನ್ನು ನಾವು ನೆನೆಯೋದಕ್ಕೆ ಮುಚ್ಚಿಟ್ಬಿಡಬೇಕು. ಆಮೇಲೆ ಈ ಕಡೆಗೆ ಇವಾಗ ನಾವು ಪಾಕನ ಮಾಡ್ಕೊಳ್ಳೋದು ನೋಡ್ಕೊಳ್ಳೋಣ ಬನ್ನಿ. ನಾನು ಇಲ್ಲಿ ಮೂರು ಲೋಟದಷ್ಟು ನಾನು ನೀರನ್ನು ತಗೊಂಡಿದ್ದೀನಿ. ಹಾಗೆ ಒಂದೂವರೆ ಲೋಟದಷ್ಟು ಇಲ್ಲಿ ನಾನು ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ, ಅಂದರೆ ಅರ್ಧಕ್ಕರ್ಧ ಹಾಕ್ತಾಯಿದ್ದೀನಿ. ಇಲ್ಲಿ ಮೂರು ಲೋಟ ನೀರು ಹಾಗೆ ಒಂದೂವರೆ ಲೋಟದಷ್ಟು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಸಕ್ಕರೆ ಬಂದು ನೀರಿನಲ್ಲಿ ಚೆನ್ನಾಗಿ ಕರಗೋವರೆಗೂ ಕೂಡ ಅದನ್ನು ಸುಮಾರು ನಾವು ಒಂದು ಹತ್ತು ಹದಿನೈದು ನಿಮಿಷದವರೆಗೂ ಕೂಡ ಅದು ಚೆನ್ನಾಗಿ ಪಾಕನ ಮಾಡ್ಕೋಬೇಕು ನಾವು.
ಪಾಕ ಎಲ್ಲ ನೀಟಾಗಿ ಚೆನ್ನಾಗಿ ಕುದ್ದಿದಾಗಿದ್ದ ನಂತರ ಅದಕ್ಕೆ ನಾವು ಒಂದು ಸ್ಪೂನಷ್ಟು ಏಲಕ್ಕಿಯನ್ನು ಹಾಕ್ಕೋಬೇಕು. ಇಲ್ಲಿ ಒಂದೆಳೆ ಪಾಕ ಏನೋ ಬರೋವಂಥ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಜಸ್ಟ್ ನಾವು ಅದು ಮುಟ್ಟಿ ನೋಡಿದಾಗ ಕೈಗೆ ಅಂಟ್ಕೋಬೇಕು. ಆ ಥರ ಅಂಟ್ಕೊಳ್ಳೋ ಥರ ಇದ್ದರೆ ಸಾಕಾಗುತ್ತೆ, ಅದು ಪಾಕ ರೆಡಿಯಾಗಿದೆ ಅಂತ ನಾವು ತಿಳ್ಕೊಬೇಕು. ಈಗ ಸ್ಟೌವ್ನ ಆಫ್ ಮಾಡಿಬಿಟ್ಟು ಈಗ ನಾವು ಖೋವಾದು ಉಂಡೆಗಳನ್ನು ಮಾಡ್ಕೊಳ್ಳೋಣ. ಈಗ ಹಿಟ್ಟೆಲ್ಲ ಚೆನ್ನಾಗಿ ನೆಂದಿದ್ದಾಗಿದೆ. ಈಗ ಇದು ನೀಟಾಗಿ ನಾವು ಸ್ವಲ್ಪ ಕೈಗೆ ತುಪ್ಪ ಅಥವಾ ಎಣ್ಣೆಯನ್ನು ಹಚ್ಕೊಂಡು ಇದನ್ನು ರೌಂಡ್ ರೌಂಡಾಗಿ ಇವಾಗ ನಾವು ಉಂಡೆಗಳನ್ನು ಮಾಡ್ಕೋಬೇಕು. ಈ ಥರ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿಯ ಕ್ರ್ಯಾಕ್ಗಳು ಕೂಡ ಬರೋದಿಲ್ಲ. ನೀವು ಮಾಡಿದ ತಕ್ಷಣವೇ ಎಣ್ಣೆಗೆ ಹಾಕಬೇಕು. ಇದನ್ನು ಒಣಗೋದಕ್ಕೆ ಬಿಟ್ಬಿಟ್ರಿ ಅಂತಂದರೆ ಆವಾಗ ಅದು ಕ್ರ್ಯಾಕ್ ಬಂದುಬಿಡುತ್ತೆ. ಆ ಕಾರಣದಿಂದ ನಾವು ಮಾಡಿದ ತಕ್ಷಣ ಒಂದು ಕಡೆಗೆ ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ನಂತರ ನಾವು ಉಂಡೆಗಳನ್ನು ಮಾಡ್ಕೋಬೇಕು. ಅಷ್ಟೊತ್ತಿಗೆ ಎಣ್ಣೆ ಕಾದಿರುತ್ತೆ. ಆಮೇಲೆ ಒಂದು ಸಣ್ಣ ಉಂಡೆಯನ್ನು ಹಾಕಿ ನೋಡಿ, ಈ ಥರ ಎಣ್ಣೆಯಲ್ಲಿ ಮೇಲೆ ತೇಲಬೇಕು. ಆ ಥರ ತೇಲಿದಾಗ ಕರೆಕ್ಟಾಗಿ ಎಣ್ಣೆ ಕಾದಿದೆ ಅಂತ ಅರ್ಥ. ಆವಾಗ ಒಂದೊಂದಾಗಿಯೇ ನಾವು ಉಂಡೆಗಳನ್ನು ಎಣ್ಣೆಗೆ ಬಿಟ್ಟು ನಿಧಾನವಾಗಿ ಅದನ್ನು ಎಲ್ಲ ಕಡೆಗೂ ಕೂಡ ನೀಟಾಗಿ ತಿರುಗಿಸ್ಕೊತ ಈ ಥರ ಉಂಡೆಗಳನ್ನೆಲ್ಲನೂ ಕೂಡ ನಾವು ಫ್ರೈ ಮಾಡ್ಕೋಬೇಕು. ಎಲ್ಲ ಕಡೆಗೂ ಕೂಡ ಒಂದೇ ಸಮನಾಗಿ ಅದು ಕಲರ್ ಬರಬೇಕು. ಹಾಗೆ ಒಳಗಡೆಗೂ ಕೂಡ ನೀಟಾಗಿ ಬೇಯಬೇಕು ಅಂದಾಗ ನಾವು ಸಣ್ಣ ಉರಿಯಲ್ಲಿ ನಿಧಾನವಾಗಿ ಅದು ಕರೆದಾಗ ತುಂಬ ನೀಟಾಗಿ ತುಂಬ ಚೆನ್ನಾಗಿ ಕ ಅದು ಕರಿಯುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂಗಾರದ ಬಣ್ಣ ಬಂದಿದೆ ಅಂತ. ಈ ಥರ ಗೋಲ್ಡನ್ ಬಣ್ಣ ಆಗಿದ ನಂತರ ಅದನ್ನೆಲ್ಲ ತೆಗೆದು ನಾವು ಪಾಕಕ್ಕೆ ಹಾಕ್ಕೋಬೇಕು. ನೋಡಿ ಎಲ್ಲೂ ಕೂಡ ಕ್ರ್ಯಾಕ್ ಬಿಟ್ಟಿಲ್ಲ, ನೀಟಾಗಿ ಬಂದಿದೆ. ಈಗ ಸಕ್ಕರೆ ಪಾಕಕ್ಕೆ ಇದನ್ನು ಹಾಕ್ಕೋಬೇಕು. ಡೈರೆಕ್ಟಾಗಿ ನಾವು ಬಿಸಿ ಬಿಸಿ ಇರುವಾಗಲೇ ಹಾಕಿದಾಗ ಅದು ಪಾಕ ಎಲ್ಲ ಕೂಡ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಫ್ರೆಂಡ್ಸ್. ಸುಮಾರು ಒಂದು ಎರಡು ಗಂಟೆ ಮೂರು ಗಂಟೆವರೆಗೂ ಕೂಡ ನಾವು ಪಾಕ ಹೀರ್ಕೊಳ್ಳೋದಕ್ಕೆ ಬಿಟ್ಬಿಟ್ಟು ನಂತರ ಆಮೇಲೆ ತೆಗೆದು ನಾವು ಅದನ್ನು ಉಪಯೋಗಿಸ್ಕೋಬಹುದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸ್ಮೂತಾಗಿ ಬಂದಿದೆ. ಹಾಗೆ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಖೋವಾ ಹಾಗೂ ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಮನೆಯಲ್ಲೇ ನಾವು ಜಾಮೂನ್ ಹೇಗೆ ಮಾಡ್ಕೋಬಹುದು ಅನ್ನೋದನ್ನು ಇವತ್ತು ನಾನು ನಿಮಗೆ ಮಾಡಿ ತೋರಿಸಿದ್ದೀನಿ ಫ್ರೆಂಡ್ಸ್. ನೀವು ಕೂಡ ಒಂದು ಸಲ ಈ ಥರ ಖೋವಾ ಜಾಮೂನ್ನ ಟ್ರೈ ಮಾಡಿಬಿಟ್ಟು ನೋಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ನಮಸ್ಕಾರ.